ಸಭೆ ಅಲ್ಲಪ್ಪ, ಅವರ ನೋವು, ಅವರ ಸಮಸ್ಯೆ, ಅವರ ಕಷ್ಟ, ಅವರ ದುಃಖ. ಇಷ್ಟು ದಿನ ಅವ್ರಿಗೆ ಖಾತೆ ಆಗಿಲ್ಲ, ಸೈಟ್ ಕೊಟ್ಟಿಲ್ಲ, ಮನೆ ಕೊಟ್ಟಿಲ್ಲ, ಒಂದು ಮೀಟಿಂಗ್ ಆಗಿಲ್ಲ. ಸೊ ಅದನ್ನು ಅವ್ರಿಗೆಲ್ಲ ಕೇಳೋಣ ಅಂತ ಬಂದಿದ್ದೀನಿ. ನೋಡಿದ್ರೆ ನೀವೇ ಜನ ಇನ್ನೂ ಯಾವ ರೀತಿ ಕ್ಯೂ ಅಲ್ಲಿ ನಿಂತ್ಕೊಂಡು ಅರ್ಜಿ ಕೊಡ್ತಾ ಇದ್ದಾರೆ ಅಂತ. ಅವ್ರು ಯಾರಿಗೂ ನಾವು ಕರ್ಕೊಬಂದಿಲ್ಲ, ಅವ್ರಿಗೆ ತಿಳಿಸಿದ್ದೀವಿ ಅಷ್ಟೇ. ಅರ್ಜಿ ಕಳಿಸ್ಕೊಟ್ಟಿದ್ದೀವಿ, ಅವ್ರವ್ರಾಗಿ ಇಟ್ಕೊಂಡು ಬಂದಿದ್ದಾರೆ. ಅವ್ರು ಯಾರ್ಯಾರು ನೋವು ಇದೆಯೋ ಅವ್ರು ತಂದು ಕೊಡ್ತಾಯಿದ್ದಾರೆ.
ಅಂದ್ರೆ ಕೆಲವು
ಇನ್ನು ಮಿಕ್ಕಿದ್ದವರು ಯಾರೇ ಆಗಲಿ ಇವತ್ತು ಕೊಡೋಕ್ಕಾಗದೇ ಹೋದವ್ರಿಗೆ ಅವರು ಕೂಡ ನಾನು ಪ್ರತ್ಯೇಕವಾಗಿ ತಾಲೂಕು ಆಫೀಸಲ್ಲಿ ಒಂದು ಸಪ್ರೇಟ್ ಕಚೇರಿ ಮಾಡ್ತೀನಿ. ಅವರೇ ನೇರವಾಗಿ ಬಂದು ತಾಲೂಕು ಆಫೀಸ್ಗೂ ಇಲ್ಲಿ ಬರೋಕ್ಕೆ ಸಂಕೋಚ ಆದವರು, ಇಲ್ಲಿ ಬರೋಕ್ಕಾಗದೇ ಹೋದವರು, ಸಮಸ್ಯೆ ಇರೋರು, ಅವ್ರ ಮನೆ ಬಾಗಿಲಿಗೆ ಅರ್ಜಿ ಹೋಗಿದೆ, ಅವರೇ ಬಂದು ಅರ್ಜಿಯನ್ನು ಕೊಡ್ಬೋದು.
ಕೆಲವು ಅಧಿಕಾರಿಗಳ ಮೇಲೆ ದೂರು ಕೂಡ ಕೊಟ್ಟರು.
ಸರ್, ಅಧಿಕಾರಿಗಳೇ ಅರ್ಜಿಗಳನ್ನ ತಲುಪಿಸಿ ಸಮಸ್ಯೆಗಳನ್ನ ಕೇಳ್ತಾ ಇದ್ದೀವಿ ಸರ್. ಅಂದ್ರೆ ಅರ್ಜಿಗಳನ್ನ ಮನೆ ಮನೆಗೆ ತಲುಪಿಸಿ ಅಲ್ಲಿ ಅವ್ರ ಸಮಸ್ಯೆಗಳನ್ನ ಟಿಕ್ ಹಾಕಿ ಕೊಡುವಂತದ್ದು ಇದು ಹೊಸ ತರದ್ದು ಏನು?
ಈ ಜನಸ್ಪಂದನ ಕಾರ್ಯಕ್ರಮ ಏನಿದೆ ಸರ್, ಇದು ಯಾವುದು ಹೊಸ ತರ ಅಂತ ಈಗಾಗಲೇ ಅಹವಾಲು ಸ್ವೀಕಾರ ಮಾಡೋದಕ್ಕೆ ಬಹಳಷ್ಟು ವ್ಯವಸ್ಥೆ ಇದೆ.
ಸಿ ನೋಡಪ್ಪ, ಗೌರ್ಮೆಂಟೇ ಮನೆಗೆ ಹೋಗ್ತಾ ಇದೆ, ನಿಮ್ಮ ಪ್ರಾಬ್ಲಮ್ ಏನಿದೆ ಅಂತ ಕೇಳ್ತಾ ಇದೆ. ಅವರು ಕೆಲವ್ರ ಪ್ರಾಬ್ಲಮ್ನ ಕೊಡ್ತಾ ಇದ್ದಾರೆ. ನಾನೇನು ಮಾಡ್ತೀನಿ, ಇದಾದ ಮೇಲೆ ಸಪ್ರೇಟ್ ಒಂದು ಮೀಟಿಂಗ್ ಮಾಡ್ತೀನಿ. ಆ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂಥ ಆಫೀಸರ್ಸು ಏನೇ ಇರಲಿ, ಕೆಲವು ಪೆನ್ಷನ್ ಇರ್ಬೋದು, ಕೆಲವರು ಆ ಊರಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ರಸ್ತೆ ಇರ್ಬೋದು, ಸೈಟ್ ಇರ್ಬೋದು, ಸಾಲ ಇರ್ಬೋದು. ಅವ್ರು ಯಾರು ಬೀದಿ ವ್ಯಾಪಾರ ಮಾಡಬೇಕು ಅಂತಾನೆ, ಸಾಲ ಹಸು ಇಟ್ಕೋಬೇಕು ಅಂತ ಅಂತಾನೆ. ಆ ಡಿಪಾರ್ಟ್ಮೆಂಟಿಂದ ಕೊನೆಗೆ ನಾನು ಹೇಳಿದ್ದೀನಿ, ಕೆಲವು ಸ್ಕೀಮ್ಸ್ ಎಲ್ಲ ಇದೆ. ಬೋರ್ವೆಲ್ ಹಾಸ್ಕೋಬೇಕು ಅಂತಾನೆ,
PDS system ಅಂತ
ಬೋರ್ವೆಲ್ ಹಾಸ್ಕೋಬೇಕು ಅಂತಾನೆ, ಗಂಗಾ ಕಲ್ಯಾಣ ಸ್ಕೀಮ್ ಇದೆ, ಬೇರೆ ಬೇರೆ ಏನೇ ಕೆಲಸ ಇದ್ರೂ ಎಲ್ಲ ಅಟೆಂಡ್ ಮಾಡ್ತಾರೆ.
ಸರ್, ಅಧಿಕಾರಿಗಳೇ ಬಗೆಹರಿಸ್ಬೋದು, ನಿಮ್ಮ ತನಕ ಬರುವಂತಹ ಪರಿಸ್ಥಿತಿ ಬಂತಲ್ಲ ಸರ್, ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಸರ್.
ಅಧಿಕಾರಿ ಏನು ಮಾಡ್ತಾರೆ, ನಾವು ರಾಜಕಾರಣಿಗಳು ಕರೆಕ್ಟಾಗಿದ್ದರೆ ಅಧಿಕಾರಿಗಳು ಕರೆಕ್ಟಾಗಿರ್ತಾರೆ. ಅವ್ರಿಗೆ ಅಧಿಕಾರಿಗಳಿಗೆ ಡೈರೆಕ್ಷನ್ ಕೊಡಬೇಕು. ಈಗ ನಾನು ಡೈರೆಕ್ಷನ್ ಕೊಟ್ಟೆ, ನೀನೇ ಹೋಗಿ ಮನೆ ಬಾಗಿಲಿಗೆ ಅರ್ಜಿ ಕೊಡಪ್ಪ ಅಂತ. ನಮ್ಮ ಕಾರ್ಯಕರ್ತರು ಮಾಡ್ಬೋದು, ಅದು ಬೇರೆ ವಿಚಾರ. ನನಗೆ ಟ್ರಾನ್ಸ್ಪರೆಂಟ್ ಆಗಬೇಕು. ಕೆಲವರೆಲ್ಲ ಏನು ಮಾಡ್ತಾರೆ, ಇದು ದುಡ್ಡು ಸುಲಭ. ಈಗ ಅವನು ಯಾರೋ ಹೇಳ್ತಾ ಇದ್ರು, ಪಂಚಾಯತಿ ಚೇರ್ಮನ್ ಹೇಳ್ತಾಯಿದ್ರು, ಅವರು 15,000 ರೂಪಾಯಿ ಕೇಳ್ತಾ ಇದ್ದಾರೆ ಖಾತೆಗೆ ಅಂತ ಕೇಳ್ತಾಯಿದ್ರು.
ಕಣ.
ಸೊ ಒಂದಿಬ್ಬರಿಗೆ ಬಿಸಿ ಮುಟ್ಸಿದ್ರೆ ಮಿಕ್ಕಿದವರೆಲ್ಲ ಕರೆಕ್ಟಾಗಿರ್ತಾರೆ. ಈಗ ಯಾರ್ಯಾರಿಗೆ ಖಾತೆ ಆಗಬೇಕು, ಯಾರ್ಯಾರಿಗೆ ಏನು ಖಾತೆ ಮಾತ್ರ ಹೇಳಿದ್ದು, ಈ ಸೊತ್ತು ಇಲ್ಲ ಈ ಸೊತ್ತು ಅಂಥವರೆಲ್ಲ ಕಂಪ್ಲೀಟ್ ಎಲ್ಲ ಯಾರು ಮನೆ ಮನೆಗೂ ಕಳಿಸಿಸ್ಬಿಟ್ಟು, ಈಗ ಯಾರು ಕೊಟ್ಟಿರ್ತಾರಲ್ಲ ಅರ್ಜಿ, ಅವ್ರದ್ದೆಲ್ಲ ಮನೆ ಮನೆಗೆ ಕಳಿಸಿಸ್ಬಿಟ್ಟು ನಾನೇ ಆ ಪಂಚಾಯತಿಗಳಲ್ಲಿ ನಮ್ಮ ಇನ್ಚಾರ್ಜ್ ಸೆಕ್ರೆಟರಿಗಳು ಇರ್ತಾರೆ, ಒಂದೊಂದು ಪಂಚಾಯತಿಗೆ ಒಬ್ಬೊಬ್ಬರು ಅಧಿಕಾರಿ ಇರ್ತಾರೆ. ಅವರು ಈ ಅರ್ಜಿಗಳನ್ನೆಲ್ಲ ಕೂತ್ಕೊಂಡು ಎಲ್ಲ ವಿಲೇವಾರಿ ಮಾಡ್ತಾರೆ. ಯಾವ್ದು ಆಗಲ್ಲ ಮಾಡ್ತಾರೆ, ಯಾವ್ದು ಆಗಲ್ಲ ಯಾಕಾಗಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಡ್ತಾರೆ.
ಸರ್, ಬಹಳ ಪ್ರಮುಖ.